ಗೈಸ್, ಭಾನುವಾರದ ಬ್ಲಾಗ್ ಇದಾಗಿರುತ್ತೆ. ರಾತ್ರಿ ನಮಗೆ ನಮ್ಮ ಭತ್ತ ಕೊಡಕ್ಕೆ ಬೈ ಸೂರು ಹೋಗ್ತಾಯಿದ್ರೆ ಬೆಳಗ್ಗೆ ಇನ್ನೊಂದು ಆಟ ಇಟ್ಕೊಂಡು ಸರಿ ಅಂದ್ಬಿಟ್ಟು ನಮ್ಮ ಸರ್ಕಲ್ಗೆ ಬಂದೆ. ನಮ್ಮ ಸರ್ಕಲ್ಲಿ ಭಾನುವಾರ ಕೇಳ್ಬೇಕಾ, ಭಾನುವಾರದ ಬಾಡೂಟ ಊಟ ರೆಡಿ ಮಾಡೋಕ್ಕೆ ಏನು ಎಲ್ಲ ಪ್ರಿಪೇರ್ ಆಗ್ತಾಯಿದ್ರು. ಸರಿ ನೀವು ಪ್ರಿಪೇರ್ ಆಗ್ರಪ್ಪ, ನಿಮಗೆ ತಿನ್ನೋ ಭಾಗ್ಯ ಐತೆ, ನಾವು ಡ್ಯೂಟಿಗೆ ಹೋಗ್ಬೇಕು ಅಂದ್ಬಿಟ್ಟು ನಾನು ಹೊರಟೆ ನನ್ನ ಕಾಯಕವೇ ಕೈಲಾಸನ ಕೆಲಸಕ್ಕೆ. ಸೊ ಅಲ್ಲಿ ಹೋಗ್ಬಿಟ್ಟು ಫಸ್ಟು ತಿಂಡಿಗೆ ಪಾರ್ಸಲ್ ತಗೊಡಮ್ಮ ಅಂದ್ಬಿಟ್ಟು ಹೋದ್ವಿ. ಅಲ್ಲಿ ನೋಡಿದ್ರೆ ಅಣ್ಣ ಬಿಸಿ ಬಿಸಿ ಹಾಕಿ ಕೊಡ್ತಾರೆ ನೋಡೋಣ, ಕೆಂಚಿಗೆಲ್ಲ ಹಾಕ್ಸ್ಕೊಂಡ್ರು. ಕೆಂಚ ಸ್ವಲ್ಪ ಬಿಸಿ ಬಿಸಿಯಾಗಿ ಫ್ರೆಶ್ಶಾಗಿ ಹಾಕೊಂಡೆ ಅಣ್ಣ, 5 ನಿಮಿಷ ಹಾಕ್ತೀನಿ ಅಣ್ಣ ಅಂದ್ಬಿಟ್ಟು ಹಾಕ್ಬಿಟ್ಟು ಪಾರ್ಸಲ್ ಹಾಕಿ ಅಂಡವೆಲ್ಲ ಹಾಕ್ಬೇಕಾಯ್ತಾರೆ ಅಣ್ಣ ಗಾರೆ ಕಲ್ಸ್ಕೊತಾರೆ, ನಾನು ಇನ್ನೂ ಇದು ಸ್ವಲ್ಪ ರೆಡಿ ಮಾಡ್ಬಿಡ್ತೀನಿ ಅಂದ್ಬಿಟ್ಟು ಸ್ವಲ್ಪ ಪ್ಯಾಸೇಜ್ ಬ್ಯಾಲೆನ್ಸ್ ಬಿಟ್ಕೊಂಡಿದ್ವಿ.
ಇವತ್ತನ್ನ
ಅದು ಮಿಕ್ಕದ ಗಾರಲ್ಲಿ ಹಾಕೋಣ ಅಂತ ಅದನ್ನು ನಾನು ದಮ್ಸ್ ಹೊಡಿತಿದ್ದೆ. ನೋಡಿ ಇದು ನಮ್ಮ ಕೆಲಸ ಅಂದರೆ ಸರಿ ರೆಡಿ ಮಾಡ್ಕೊಂಡ್ವಿ. ನಾನು ಅಂಡವಲೆ ಹಾಕಿ ನಾನು ಅಣ್ಣ ತಮ್ಮಂದಿರಿಗೆ ಹೇಳ್ತೀನಿ. ಸೊ ನೀವು ಫಸ್ಟು ಮೆಜರ್ಮೆಂಟ್ ಕರೆಕ್ಟಾಗಿ ಮೂಲೆ ಮಟ್ಟ ಮಡಿಕೊಳ್ಳಿ, ಯಾಕಂದರೆ ಟೈಲ್ಸ್ ಹಾಕೋರ್ಗೂ ತೊಂದರೆ ಆಗ್ಬೋದು. ಮೂಲೆ ಮಟ್ಟಿಗೆ ಇಟ್ಕೊಳ್ಳಿ, 1-2 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ. ಒಂದು ಸಲ ಅಲ್ಲ 2 ಸಲ ಚೆಕ್ ಮಾಡ್ಕೊಳ್ಳಿ, ಮೂಲೆ ಮಟ್ಟಿಗೆ ರೆಡಿ ಮಾಡ್ಕೊಳ್ಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅದು ಬೆಂಡ್ ಮಾಡಿಬಿಟ್ರೆ ಕ್ರಾಸ್ ಕಾಣುತ್ತೆ, ಟೈಲ್ಸು ಸುಧಾ ನೀಟಾಗಿ ಕಾಣಲ್ಲ. ಸರಿ ಅಂದ್ಬಿಟ್ಟು ನಾನು ರೆಡಿ ಮಾಡ್ಕೊಂಡು ಬಾಟಮ್ ಬಿಟ್ಟೆಲ್ಲ ಚೆಕ್ ಮಾಡ್ಕೊಂಡು ಅಂಡೆ ಇಟ್ಟೆ. ಅಂಡೆ ಬಂದು ದೊಡ್ಡ ಅಂಡೆ, ಅದು ಉದ್ದ ಐತೆ, ಬಟ್ ಆಗಲೇ ಎಲ್ಲ ಜಾಗ ಕಿರ್ದಿದೆ ಅಂದ್ಬಿಟ್ಟು ಉದ್ದಾಗಿ ಈ ವಿಡಿಯೋದಲ್ಲಿ ನಾನು ಈ ಅಂಡೆ ಯಾಕೆ ಏನಕ್ಕೆ ತೋರಿಸ್ತೀನಿ ಅಂದರೆ, ಯಾಕಂದರೆ ಈ ವಿಡಿಯೋ ನೋಡೋರಿಗೆ ಹೆಲ್ಪ್ ಆಗುತ್ತೆ.
ಯಾಕಂದರೆ ತಂದಿದ್ದಾರೆ.
ಸೊ ಇದೇನು ದೊಡ್ಡ ವಿಷಯ ಅಲ್ಲ, ಕಟ್ಬೋದು ಆರಾಮಾಗಿ. ಸ್ವಲ್ಪ ಬಟ್ ಮೆಜರ್ಮೆಂಟ್ ಇಂಪಾರ್ಟೆಂಟು. ಸೊ ಮೇಲೆ ರಸ್ಪಟ ಮಡಿಕೊಡಿ, ಮೇಲೆ ಬಾಟಮ್ ಏನು ಮಡ್ಡಿ ಎಳಿಬೇಕಾದ್ರೆ ಏನು ತೊಂದರೆ ಆಗಲ್ಲ.
ಹೇಳೋ ಮಾತು ಗಮನ ಇಟ್ಕೊಳ್ಳಿ ದಯವಿಟ್ಟು.
ದಯವಿಟ್ಟು ಯಾರು ಬಾಣಲಿಲಿ ಮಡಿಕೊಂಡು ಗಾಜು ಹೊಡಿಯೋಕೆ ಹೋಗ್ಬೇಡಿ. ಆದಷ್ಟು ಚೀಲದೊಳಗಡೆ ಹಾಕೊಂಡು ಗಾಜ ಚೂರು ಮಾಡ್ಕೊಂಡು ಒಳಗಡೆ ಹಾಕೊಳ್ಳಿ. ಯಾಕಂದರೆ ನಾನು ತಿಳಿದ ಮಟ್ಟಿಗೆ ನಮ್ಮ ಕಡೆ ನಮ್ಮ ಫ್ರೆಂಡ್ಗೊಬ್ಬನಿಗೆ ಕಣ್ಗಾರ್ಬಿಟ್ಟು ಕಣ್ಣು ಲೆಫ್ಟ್ ಸೈಡ್ ಇನ್ನೂ ಸುಧಾ ಅವನಿಗೆ ಇದಾಗೈತೆ. ದಯವಿಟ್ಟು ಚೀಲದೊಳಗಡೆ ಹಾಕೊಂಡು ಗಾಜು ಹೊಡಿಕೊಳ್ಳಿ. ಅತಿ ಗ್ಲಾಸ್ನೂ ಹಾಕ್ಬೇಡಿ, ಗ್ಲಾಸ್ ಏನು ಒಳ್ಳೇದಲ್ಲ. ದಯವಿಟ್ಟು ಜಾಸ್ತಿ ಅಂಜನೆ ಯೂಸ್ ಮಾಡಿ ಅಂತ ನಾನು ಅಣ್ಣ ತಮ್ಮಂದಿರಿಗೆ ಇಷ್ಟಪಡ್ತೀನಿ. ಸರಿ ರೆಡಿ ಆಯಿತು. ಅದ್ರ ಮೇಲೆ ಒಂದು ಬಾಟ್ನ 1-2 ಇಂಚ್ ಕಾಂಕ್ರೀಟ್ ಹಾಕ್ಬಿಟ್ಟೆ. ಕಾಂಕ್ರೀಟ್ ಹಾಕ್ಬಿಟ್ಟು ಯಾರ್ಯಾರು ಅಷ್ಟೇ ಅಂಡೆ ಕುಡಿಸ್ಬೇಕಾದ್ರೆ 1 ಇಂಚು ಮೇಲ್ಗಡೆ ಬಿಟ್ಕೊಳ್ಳಿ ಅಂಡೆನ. ಯಾಕಂದರೆ ಒಬ್ರು ಪಟ್ಟಿ ಕಟ್ಸ್ಕೊತಾರೆ, ಒಬ್ರು ಬೇಡ ಅಂದ್ಬಿಟ್ಟು ಇವಾಗ ಪಟ್ಟಿಗಿಂತ ಇಂಪಾರ್ಟೆಂಟ್ ಇದೇ ಸರಿ. 1 ಇಂಚ್ ಬಿಟ್ಕೊಳ್ಳಿ, ಯಾಕಂದರೆ ಅರ್ಧ ಇಂಚ್ ಮಡ್ಡಿ ಬರುತ್ತೆ, ಅರ್ಧ ಇಂಚ್ ಸಾಕು. ಸೊ ನೀರೇನು ಒಳಗಡೆ ಏನು ಹೋಗಲ್ಲ.
ಸರಿ.
ತಟ್ಟಾಯಿತು, ಬಣ್ಣ ನಾಷ್ಟ ಮಾಡ್ಕೊಳ್ಳೋಣ ಒಂದ್ಸಲ ತಗಂದೆ. ಒಂದ್ಸಲ ತಟ್ಬಿಡು ಕಾಂಕ್ರೀಟ್ ಅಂತ ಹೇಳಿದ್ನಲ್ಲ, ಸರಿ ತಟ್ಬಿಟ್ಟು ಅಂದ್ಬಿಟ್ಟು ನಾನು ಅರ್ಧ ಇಂಚ್ ಬಿಟ್ಕೊಂಡಿದ್ದೆ. ಇರಲಿ ಡ್ರೈ ಆಗ್ತಿರಲಿ ಅಂದ್ಬಿಟ್ಟು ಫಸ್ಟು ಹೊಟ್ಟೆ ಬೇರೆ ಗವ ಗವ ಅಂತಾಯಿತು, ಟೈಮ್ ಬೇರೆ ಆಗ್ಬಿಟ್ಟಿತ್ತಲ್ಲ. ಸರಿ ಬಾಣ ನಾಷ್ಟ ಮಾಡ್ಕೊಂಬಂದೆ. ಸರಿ ಬಾ ಅಂದ್ಬಿಟ್ಟು ಅದನ್ನ ಕೇಳ್ಬೇಕಾ ಮಾಮೂಲಿ ಅದು ದೋಸೆ ನಿಮ್ಗೆ ಅನ್ಕೋಬೋದು ಏನು ಡೈಲಿ ಇದನ್ನ ತೋರಿಸ್ತಾರೆ ಅಂತೆ. ನನ್ಗೆ ಇಷ್ಟ ಆಗಿರೋದು ಮಾತ್ರ ತೋರಿಸ್ತೀರಿ. ನಾನು ಹೇಳಿ 365 ದಿನ ಕುಡಿ ನಾನು ತಿಂತೀನಿ, ಇದು ನನ್ನ ಫೇವ್ರೇಟ್. 4 ದೋಸೆ ಸಾಕು ನಮಗೆ, 2 ಬೋಂಡ. ಸರಿ ಅಂದ್ಬಿಟ್ಟು ನಾನು ತಿಂಡಿ ಮಾಡಿಬಿಟ್ಟು ಅದನ್ನು ರೆಡಿ ಮಾಡ್ಕೊಳ್ಳೋಣ ಅಂತ ಬಂದು. ಯಾರ್ಯಾದ್ರೂ ಅಷ್ಟೇ ತೂಕ ಮಾಡ್ಕೊಳ್ಳಿ, ತೂಕಕ್ಕೆ ಮಾತ್ರ ಪಕ್ಕ ಮಾಡ್ಕೊಳ್ಳಿ ಮಡ್ಡಿನ, ಏನು ಟ್ರಬಲ್ ಆಗೋದು. ಕರೆಕ್ಟಾಗಿ ಟೈಲ್ಸ್ ಹಾಕೋರು ಸುಧಾ ಒಳ್ಳೆ ಮೆಜರ್ಮೆಂಟ್ ಸಿಗುತ್ತೆ ನಿಮಗೆ. ಸೊ ಎಲ್ಲ ಮುಗಿಸ್ಕೊಂಡು ನಾನು ಲಾಸ್ಟ್ ಫೈನಲ್ ಈ ಥರ ಬಂತು. ಔಟ್ಸೈಡ್ ಬಂದೈತೆ ಅಂತ ಹೇಳಿದ್ನಲ್ಲ, ಹೊಗೆ ಕೊಡು ಹೊಗೆ ಇದು ಒಲೆ ಬಾಯಿ ಔಟ್ಸೈಡ್ ಕೊಟ್ಟಿದ್ದೀನಿ, ಯಾಕಂದರೆ ಒಳಗಡೆ ಸೌದೆ ಗಿದೆ ಇಡೋಕ್ಕಾಗಲ್ಲ ಅಂದ್ಬಿಟ್ಟು. ಸೊ ಇಂಪಾರ್ಟೆಂಟ್ ಏನಂದರೆ ನೀವು ಒಲೆ ಅಂಡೆ ಒಲೆ ಹಾಕ್ಬೇಕಾದ್ರೆ ಅಡಿ ಮೇನ್ ಬಾಟಮ್ ಹುಷಾರಾಗಿ ನೋಡ್ಕೊಳ್ಳಿ. ಇದು ಒಬ್ಬೊಬ್ರು ಇಟ್ಕೆ ಹಾಕ್ಬಿಟ್ಟು ಮೇಲೆ ಬರೀ ಗಾರೆ ಹಾಕ್ಬಿಡ್ತಾರೆ, ಆ ಕೆಲಸ ಮಾತ್ರ ಯಾರೂ ಮಾಡ್ಕೋಬೇಡಿ. ಆ ಇಟ್ಕೆ ನಿಲ್ಸಿದ್ನಲ್ಲ ಅದ್ರ ಮೇಲೆ ಎರಡು ಪೀಸ್ ಸರಳ ಹಾಕ್ಬಿಟ್ಟು ಕಾಂಕ್ರೀಟ್ ಹಾಕ್ಬಿಡಿ. ಸೊ ಅವ್ರು ದಪ್ಪ ಸೌದೆ ಹಾಕೋರು ಸುಧಾ ಇಟ್ಟಿಗೆ ಲಾಕ್ ಆಗಿರುತ್ತೆ ಕಾಂಕ್ರೀಟಲ್ಲಿ, ಯಾವುದೇ ಕಾರಣಕ್ಕೂ ಒಡೆದೋಗಲ್ಲ ಅದು. ದಯವಿಟ್ಟು ಆ ಕೆಲಸ ಮಾಡಿ ಅಂತ ಹೇಳ್ತಾ ನೋಡಿ ಈ ಥರ ಫಿನಿಶಿಂಗ್ ಬಂತು ಲಾಸ್ಟ್ ಫೈನಲ್ಗೆ. ಸೊ ರೆಡಿಯಾಗಿತ್ತು ನಮ್ಮ ಕಂಡೆ ಒಲೆ.
ಇದೇ ನಮ್ಮ ಮಂಡವಲ್ಲೇ ಇವತ್ತಿನ ಬ್ಲಾಗ್. ಇದನ್ನೇ ಹೇಳಿದ್ದು ನಾನು ಬ್ಲಾಗ್ ಮಾಡ್ತೀನಿ ಅಂತ ಹೇಳಿದ್ದು. ನೋಡಿ, ಈ ಥರ ಏನು ದೊಡ್ಡ ವಿಷಯ ಅಲ್ಲ, ಬಟ್ ಇಂಪಾರ್ಟೆಂಟ್ ಏನು ಅಂದರೆ ಮೆಜರ್ಮೆಂಟ್ ಇಂಪಾರ್ಟೆಂಟು. ಮೆಜರ್ಮೆಂಟ್ ಮಾತ್ರ ಇಂಪಾರ್ಟೆಂಟು. ಅಡಿ ಬಾಟಮು ಕೆಳಗಡೆ ನೀವೇನು ಇಟ್ಟಿಗೆ ಇಡ್ತಿರಲ್ಲ ಅದೇ ಇಂಪಾರ್ಟೆಂಟ್ ಕಣ್ರಿ. ಸರಿ, ಅದನ್ನು ಮಂಡವನ್ನ ಮುಗಿಸ್ಕೊಂಡು ಔಟ್ಸೈಡು ಒಂದು ಸಜ್ಜ ಇತ್ತು, ಕಿಟಕಿ ಬ್ಯಾಲೆನ್ಸ್ ಬಿಟ್ಟಿದ್ವಲ್ಲ ಅದನ್ನು ರೆಡಿ ಮಾಡಿಬಿಟ್ಟು ಮೂರು ಸಜ್ಜ ಮುಗಿಸ್ಕೊಂಡು ಊಟ ಮಾಡ್ಕೊ ಬಂದ್ಬಿಟ್ಟು ಮತ್ತೆ ಬಾಟಮ್ ರೆಡಿ ಮಾಡಿದೆ. ಬಾಟಮ್ ರೆಡಿ ಮಾಡಿಬಿಟ್ಟು ಅಣ್ಣ ಬೇರೆ ಸರಿ ಎಲ್ಲ ಮುಗೀತ್ರ ನಮ್ಮ ಬಿಲ್ಡಿಂಗ್ ಬೇರೆ ಕೆಲಸ ಎಲ್ಲೋಮ್ಮ ಅನ್ನ. ಇವ್ರು ಕಾಂಪೌಂಡ್ ಡಿಲೇ ಮಾಡ್ತವ್ರೆ, ನಡಿ ಇನ್ನೊಂದು ಕೆಲಸ ಐತೆ ಇಟ್ಕೊಂಬಂದ್ಬಿಟ್ಟು ನೆಕ್ಸ್ಟ್ ಕೆಲಸ ಅಲ್ಲೇ ಐತೆ ಪಕ್ಕದಲ್ಲೇ ಸ್ಟಾರ್ಟ್ ಮಾಡಬೇಕು. ಸೊ ಲಾಸ್ಟ್ ಫೈನಲ್ಗೆ ಈ ಥರ ಫಿನಿಶಿಂಗ್ ಬಂತು ಕಣ್ರಿ. ನೋಡಿರಿ, ಬಿಳಿಸ್ರಪ್ಪ ನಮ್ಮ ಸ್ವಲ್ಪ ಗಾರೆ ಕೆಲಸದವರ. ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ನನ್ನ.